ಕನ್ನಡ ಬಳಗ ಎಂಬ ಸಂಘವನ್ನು ಸ್ಥಾಪಿಸುತ್ತಿದ್ದೇವೆ. ಇದರ ಉದ್ದೇಶಗಳು ಶಾಲಾ ವಿದ್ಯಾರ್ಥಿಗಳಲ್ಲಿ ಪಠ್ಯ ಮತ್ತು ಪಠ್ಯೇತರ ಕನ್ನಡ ಜ್ಞಾನವನ್ನು ಚುರುಕುಗೊಳಿಸುವುದೇ ಆಗಿದೆ. ನಮ್ಮ ಯೋಜನೆಯಂತೆ ಈ ಬಳಗದ ಅಡಿಯಲ್ಲಿ ತಿಂಗಳಿಗೊಂದು ಕನ್ನಡ ಕಾರ್ಯಕ್ರಮ ನಡೆಸಲು ಉದ್ದೇಶಿಸಲಾಗಿದೆ.
ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಸೋಜುಗಾರ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
ಕನ್ನಡ ನಾಡಿನ ಪುಣ್ಯ ಜನ. ಸ್ನೇಹಿತರೆ, ಇಂದು ನಮ್ಮ ಶಾಲೆಯಲ್ಲಿ ಒಂದು ಸುಂದರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಸುಂದರ ಸಮಾರಂಭಕ್ಕೆ ಆಗಮಿಸಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಹ ವಹಿಸಿಕೊಂಡಿರುವ ನಮ್ಮ ಶಾಲೆಯ
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಸಂದರ್ಭದಲ್ಲಿ ಆ ನೋವುಗಳನ್ನು ಕಂಡಂತಹವರು ಬಿಡುವಿನ ವೇಳೆ ಇದೆ, ಈಗ ನಾನು ಏನಾದರೂ ಒಂದು ಬರೀಲಿಕ್ಕೆ ಪ್ರಾರಂಭ ಮಾಡಬೇಕು ಅಂತೇಳಿ ಅನೇಕ ಕಥಾ ಸಂಕಲನಗಳನ್ನು ಬರೀಲಿಕ್ಕೆ ಪ್ರಾರಂಭ ಮಾಡಿದರು. ಆ ಕಥಾ ಸಂಕಲನದಲ್ಲಿ ಹಾರ್ಟ್ ಲ್ಯಾಂಪ್ ಅಂತಕ್ಕಂಥ ಸಹ ಒಂದು ಕಥಾ ಸಂಕಲನವೂ ಆಗಿದೆ. ಅದನ್ನ ಓದಿದ್ರೆ ನಮಗೆ ಗೊತ್ತಾಗ್ತಕ್ಕಂಥದ್ದೇನಪ್ಪ ಅಂತ ಹೇಳಿದ್ರೆ, ನಮ್ಮ ಹಳ್ಳಿ ಕಡೆ ಒಂದು ಮಾತು ಹೇಳ್ತಾರೆ, ಕೊಟ್ಟ ಹೆಣ್ಣು ಕುಲದಿಂದ ಹೊರಕ್ಕೆ ಅಂತೇಳಿ. ಆ ಕಥೆ ಎಲ್ಲ ಸಂಪೂರ್ಣ ಸಾರಾಂಶ ಅದೇ ಇರ್ತಕ್ಕಂಥದ್ದು.
ಪ್ರಪಂಚದಲ್ಲಿ ಅದನ್ನೇ ನಿಮ್ಮ ಪಟ್ಟಿ ಖಾಲಿ ಮಾಡಿಸ್ತಾರೆ ಅಷ್ಟೇ. ಅರ್ಥ ಆಯ್ತು ಹೇಳಿ ನಿಮ್ಗೆ? ಇವತ್ತು ನಮ್ಮ ಶಾಲೆ ಮಾಡ್ತಂತ ಈ ಕಾರ್ಯಕ್ರಮ ನಿಜವಾಗ್ಲೂ ಬಹಳ ಉತ್ತಮ ಕಾರ್ಯಕ್ರಮ. ವಿಶೇಷವಾಗಿ ಎದೆಯ ಹಣತೆ ಅಂತ ಏನೀಗ ಬಾನು ಮುಷ್ತಾಕ್ ಅವರು ಕವಿಗಳು ಬರೆದಿದ್ದಾರೆ, ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಪ್ರಚಾರ ನಡೀತದೆ. ಅದನ್ನೆಲ್ಲ ಗಮನ ಇಟ್ಟು ನೀವು ಚೆನ್ನಾಗಿ ಕೇಳಿಸ್ಕೊಂಡ್ರೆ ಅದು ಉತ್ತಮವಾಗಿ ನೀವು ಮುಂದೆ ಭವಿಷ್ಯದಲ್ಲಿ ನೀವು ಕವಿಗಳಾಗ್ಬೋದು, ಉತ್ತಮ ಬೆಳವಣಿಗೆ ಆಗ್ತದೆ. ಈ ಸಂದರ್ಭದಲ್ಲಿ ನಾನು ಹೇಳೋದಿಷ್ಟೇ, ಇಡೀ ನಮ್ಮ ಜಿಲ್ಲೆಯ ಕನ್ನಡ ಅಂತ ಏನಿದೆಯಲ್ಲ, ಕನ್ನಡನೇ ಬಂದು ನಮ್ಮ ಸ್ಕೂಲಲ್ಲಿ ಕೂತಿದ್ದಾರೆ. ರವಿಕಿರಣ್ ಅವರು, ರವಿಕಿರಣ್ ನಿಮಗೆ ಗೊತ್ತಿಲ್ಲದ, ದೊಡ್ಡಬಳ್ಳಾಪುರ ಗೊತ್ತಿಲ್ಲದವರೇ ಇಲ್ಲ ಬಹುಶಃ ನಿಮಗೆ.
ಉಪಯೋಗಿಸುವಂತಹ ಒಂದು ಉತ್ತುಂಗದ ಮಟ್ಟಕ್ಕೆ ಕನ್ನಡ ಸಾಹಿತ್ಯ ಅನ್ನುವಂಥದ್ದು ತಲುಪಿದೆ. ಕನ್ನಡದಲ್ಲಿ ಏನಿದೆ ಅಂತಕ್ಕಂತಹ ಕೀಳುಮೆಯನ್ನು ಹೊಂದಿರತಕ್ಕಂಥವ್ರಿಗೆ ಕನ್ನಡದಲ್ಲಿ ಏನಿಲ್ಲ, ಎಲ್ಲವೂ ಇದೆ, ಅದು ಜ್ಞಾನದ ಆಗರ ಆಗಿದೆ ಅಂತಕ್ಕಂತಹ ಒಂದು ಅರ್ಥ ಆಗುವಂತೆ, ಮನಮುಟ್ಟುವಂತೆ.
ಹೇಳ್ತಿದ್ರೆ, ಸಾಹಿತ್ಯದಲ್ಲಿ ನೀಡುವಂತಹ ಅತ್ಯುನ್ನತ ಪ್ರಶಸ್ತಿ ಬುಕರ್ ಪ್ರಶಸ್ತಿಯನ್ನ ಶ್ರೀಮತಿ ಬಾನು ಮುಷ್ತಾಕ್ ಅವರು ಹಾರ್ಟ್ ಲ್ಯಾಂಪ್ ಸೆಲೆಕ್ಟೆಡ್ ಸ್ಟೋರೀಸ್ ಅಂದ್ರೆ ಎದೆಯ ಹಣತೆ ಮತ್ತು ಇನ್ನೂ ಉಳಿದ 12 ಕಥಾ ಸಂಕಲನಗಳಿಗೆ ಅವರು 2025ನೇ ಸಾಲಿಗೆ ಪಡೆದಿದ್ದಾರೆ. ಇದನ್ನು ಇಂಗ್ಲಿಷ್ಗೆ ಅನುವಾದಿಸಿದಂತಹ ದೀಪಾ ಬಸ್ತಿಯವರನ್ನು ಸಹ ನಾವು ಈ ಸಂದರ್ಭದಲ್ಲಿ ಜ್ಞಾಪಿಸಿಕೊಳ್ಬೇಕು.
ಈ ಕೌಟುಂಬಿಕವಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ, ಅದರಲ್ಲೂ ವಿಶೇಷವಾಗಿ ಮುಸಲ್ಮಾನ್ ಬಂಧುಗಳ ಕುಟುಂಬದಲ್ಲಿ ನಡೀತಕ್ಕಂಥ ಒಂದು ಘಟನೆ ಹೇಗಿದೆ, ಹೆಣ್ಣು ಮಕ್ಕಳ ಶೋಷಣೆ ಅಂತಕ್ಕಂಥದ್ದನ್ನು ಚಿತ್ರಿಸ್ತಕ್ಕಂಥದ್ದು. ನಿಜ ಅಂದರೆ ಇದು ಹೆಣ್ಣಿನ ಶೋಷಣೆಯ ಕಥೆ. ಅವಳು ಎಷ್ಟು ಆವೇದನೆಗೆ ಒಳಗಾಗ್ತಾಳೆ, ಎಷ್ಟು ತುಳಿತಕ್ಕೆ ಒಳಗಾಗಿದ್ದಾಳೆ, ಎಷ್ಟು ನೋವಿಗೆ ಒಳಗಾಗಿದ್ದಾಳೆ ಅಂತಕ್ಕಂಥ ಕಥಾ ಹಂದರ ಇದು.
ಆದರೆ ನಾವು ಈಗ ಈ ಸಂವಾದದಲ್ಲಿ ಭಾಗವಹಿಸಿರೋದ್ರಿಂದ ಹೇಳಲೇಬೇಕಾದ ವಿಚಾರ ಏನಪ್ಪಾ ಅಂತಂದ್ರೆ, ಬಾನು ಮುಷ್ತಾಕ್ ಅಂತ ಒಬ್ಬ ಲೇಖಕಿ ಎದೆಯಣತೆ ಎನ್ನುವಂತ ಒಂದು ಕೃತಿಯನ್ನ ಬರೆಯಕ್ಕೆ ಸಾಧ್ಯ ಆಗಿದ್ದು ಅದು ಕನ್ನಡ ಸಾಹಿತ್ಯದಲ್ಲಿ ಮಾತ್ರ ಸಾಧ್ಯ ಅಂತ. ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಇಬ್ಬರು ಮುಸ್ಲಿಂ ಲೇಖಕಿಯರಿದ್ದಾರೆ. ಒಬ್ರು ಸಾರಾ ಅಬೂಬಕರ್ ಅಂತ, ಅವರು ಇತ್ತೀಚೆಗಷ್ಟೇ ತೀರೋದ್ರು. ಈಗ ಇವರಿಬ್ರು, ಈಗ ಬಾನು ಮುಷ್ತಾಕ್ ಅನ್ನುವಂಥವ್ರು ಈಗ ಇದ್ದಾರೆ. ಈಗಾಗಲೇ ಅವರು ನಮ್ಮ ಸಾಹಿತ್ಯ ಸಮ್ಮೇಳನಕ್ಕೆ ಅಧ್ಯಕ್ಷರಾಗೂ ಆಗಿದ್ದಾರೆ.
ಈಗಾಗಲೇ ಬಾನು ಮುಷ್ತಾಕ್ ಕೃತಿಯ ಏನು ಈ ಎದೆಯ ಹಣತೆ ಕೃತಿಯ ಬಗ್ಗೆ ಬಹಳಷ್ಟು ವಿವರಗಳನ್ನು ಹೇಳಿದ್ದಾರೆ. ಬೂಕರ್ ಪ್ರಶಸ್ತಿ ವಿಜೇತ ಕೃತಿ ಮತ್ತೆ ಲೇಖಕಿಯವರನ್ನ ಈ ಬರ್ತಕ್ಕಂಥ ಬಳ್ಳಾರಿಯ ಅಧಿವೇಶನದಲ್ಲಿ ಸರ್ವಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದೆ. ಇಷ್ಟೆಲ್ಲ ಮಾಡಬೇಕಾದ್ರೆ ಏನು ಕಾರಣ, ಅವರು ಬರೆದಿರ್ತಕ್ಕಂಥದ್ದು ಏನು? ಅಷ್ಟೊಂದು ಅತ್ಯುನ್ನತ ಕನ್ನಡದಲ್ಲೇ ಮೊಟ್ಟ ಮೊದಲ ಬಾರಿಗೆ ಬೂಕರ್ ಪ್ರಶಸ್ತಿ ಬರಬೇಕಾದ್ರೆ ಈ ಹಿಂದೆ ಆ ಥರ ಕೃತಿಯನ್ನು ಕನ್ನಡದಲ್ಲಿ ಯಾರೂ ಬರೆದಿರಲಿಲ್ಲ.
ಒಂದು 10 ನಿಮಿಷ ನನ್ನ ಮಾತನ್ನು ಕೇಳ್ತೀರಾ ಅಂತ ಅಂದ್ಕೊಳ್ತೀನಿ. ಬೇಸರ ಇಲ್ದಿರಾ ಮಾತಾಡ್ಬೋದಾ? Okay, thank you.
ಬಾನು ಮುಷ್ತಾಕ್ ಕನ್ನಡದ ಒಂದು ಅನನ್ಯ ಸಂವೇದನೆಯ ವ್ಯಕ್ತಿತ್ವ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಕನ್ನಡದಲ್ಲಿ ಈಗಾಗಲೇ ಗೋವಿಂದರಾಜು ಮಾಸ್ಟರ್ ಮಾತಾಡ್ತಾ ಇಬ್ಬರ ಹೆಸರು ಪ್ರಸ್ತಾಪ ಮಾಡಿದರು. ಒಂದು ಸಾರಾ ಬುಕ್ಕರ್, ಇನ್ನೊಂದು ಬಾನು ಮುಷ್ತಾಕ್. ಸಾರಾ ಬುಕ್ಕರ್ ಅವರ ಒಂದು ಪುಸ್ತಕ ಇದೆ, ಚಂದ್ರಗಿರಿಯ ತೀರದಲ್ಲಿ ಅಂತ. ಬಹುಶಃ ನಮ್ಮ ಮೇಷ್ಟ್ರಲ್ಲಿ ಯಾರಾದರೂ ಓದಿರ್ತಾರೆ. ಆ ಪುಸ್ತಕದ ಬಳಿಕ ಒಬ್ಬ ಮುಸ್ಲಿಂ ಹೆಣ್ಣು ಮಗಳ ಆಂತರಿಕ ಸಂವೇದನೆಗಳನ್ನ ಬಹಳ ಯಶಸ್ವಿಯಾಗಿ ಕಟ್ಟಿಕೊಟ್ಟಂತ ಮತ್ತೊಂದು ಪುಸ್ತಕ ಅಂತ ಅಂದ್ರೆ ಅದು ಹಸೀನಾ ಮತ್ತು ಇತರ ಕಥೆಗಳು ಅಂತ. ಅದನ್ನು ಬರೆದವರು ಬಾನು ಮುಷ್ತಾಕ್. ಈ ಹಸೀನಾ ಮತ್ತು ಇತರ ಕಥೆಗಳು ಇದೆಯಲ್ಲ, ಇದೊಂದು ದೊಡ್ಡ ಬೃಹತ್ ಗ್ರಂಥ ತರ 1,500 ಪೇಜ್ ಇದೆ ಆ ಪುಸ್ತಕ. ಆ 1,500 ಪುಟದಲ್ಲಿ ಇರ್ತಕ್ಕಂಥ 12 ಮಹತ್ವದ ಕಥೆಗಳನ್ನ ಬೇರ್ಪಡಿಸ್ಬಿಟ್ಟು ಈ ಎದೆಯ ಹಣತೆ ಅಂತ ಒಂದು ಸಣ್ಣ ಪುಸ್ತಕವನ್ನು ಮಾಡಿದ್ದಾರೆ. ಓಕೆ, ಈ ಪುಸ್ತಕದಲ್ಲಿ ಒಂದು 12 ಕಥೆಗಳಿದೆ. ಬೂಕರ್ ಅವಾರ್ಡ್ ಬಂದಿರೋದು ಎದೆಯ ಹಣತೆ ಅನ್ನುವ ಒಂದು ಕಥೆಗಲ್ಲ, ಅದನ್ನ ಬಹಳ ಚೆನ್ನಾಗಿ ತಿಳ್ಕೋಬೇಕು ನಾವೆಲ್ಲ ಕೂಡ. ಎದೆಯ ಹಣತೆ ಅಂತಕ್ಕಂಥದ್ದು ಈ 12 ಕಥೆಗಳಲ್ಲಿ ಒಂದು ಕತೆ. ಆ ತರ 12 ಕಥೆಗಳು ಈ ಪುಸ್ತಕದಲ್ಲಿದೆ. ಈ ಒಟ್ಟಾರೆ ಪುಸ್ತಕಕ್ಕೆ ಬೂಕರ್ ಅವಾರ್ಡ್ ಬಂದಿರ್ತಕ್ಕಂಥದ್ದು. ಓಕೆ, ಈ ಬೂಕರ್ ಪ್ರಶಸ್ತಿಯಲ್ಲಿ ನಾವೆಲ್ಲ ಆಗ್ಲಿಂದ ಮಾತಾಡ್ತಾ ಇದ್ವಲ್ಲ, ಅಷ್ಟೊಂದು ಅದ್ಭುತವಾದ ಸಂವೇದನೆಗಳು ಹಾಗೆ ಹೀಗೆ ಅಂತ.
ಬೆಳಗ್ಗೆ ಎದ್ದಿದ ತಕ್ಷಣ ನಮ್ಮ ತಂದೆ ತಾಯಿನ ನಮಸ್ಕರಿಸ್ಬೇಕು. ನಾವು ಎದ್ದಿದ ತಕ್ಷಣ ಚಿಕ್ಕ ಮಕ್ಕಳಲ್ಲಿ ನಮ್ಮ ತಂದೆ ತಾಯಿ ನಾವು ದೇವ್ರ ಫೋಟೋ ನೋಡ್ರಿ, ದೇವ್ರ ಮನೆಯಲ್ಲಿ ದೇವ್ರ ಫೋಟೋ ನೋಡ್ರಿ ಅಂತ ಹೇಳ್ತಾರೆ. ಆ ಜ್ಞಾಪಕ ಮಾಡೋದು ನಮಗೆ ನಮ್ಮ ತಂದೆ ತಾಯಿ. ಆ ತಂದೆ ತಾಯಿನೇ ನಮ್ಗೆ ದೇವತೆಗಳು, ದೇವರು ಅಂತ ನಾವು ನಂಬಬೇಕು. ಅವರು ನಮ್ಮನ್ನ ಮನೆಯ ಒಂದು ಪಾಠಶಾಲೆ ಅಂತೇಳಿ ನಮಗೆ ಮಾತು ಕಲಿಸ್ತಾ ನಮ್ಮನ್ನು ಬೆಳೆಸ್ತಾ ಬರ್ತಾರೆ. ಅದೇ ಥರ ನಾವು ಶಾಲೆಗೆ ಬಂದ ಮೇಲೆ ನಮ್ಮ ಶಿಕ್ಷಕರು, ನಮ್ಮ ಗುರುಗಳು ಅಂತ ಅವರು ನಮಗೆ ವಿದ್ಯೆ ಕಲಿಸ್ತಾರೆ.